ಸ್ವಾಮೀಜಿ, ರಾಮ ಯಾರು? ಭಗವಾನ್ ರಾಮ.
ರಾಮ ರಾಮ್ ರಾಮ ಅದು ಅದೇ ನಮ್ಮದು ಉಸಿರು ಅಲ್ವಾ ಸರ್? ಅದು ರಾಮ್ ರಾಮ್ ಹೇಳುವಾಗ ಅದು ಒಂದು ಹಮ್ಮಿಂಗ್ ಸೌಂಡ್ ಥರ, ನಮ್ಮದು ಕಪಾಲಪದಿ ಥರ ಬುಮ್ ಬುಮ್. ಯಾರು ಪ್ರಪಂಚದಲ್ಲಿ ಯಾರು ಈ ಕಪಾಲಪದಿ ಮಾಡಿದ್ರೆ ಅದು ಚೆಸ್ಟಿಗೆ, ಹಾರ್ಟ್ಗೆ ಎಷ್ಟು ಗುಣ, ಉಸಿರಿಗೆ ಎಷ್ಟು ಗುಣ. ಆಮೇಲೆ ಲೈಫ್ ಆ್ಯಂಡ್ ಡೆತ್, ಲೋವರ್ ಸ್ಟಮಕ್ನಲ್ಲಿ life, urinary problem, sexual problem ಅಲ್ಲಿಂದ ಕ್ಲಿಯರ್ ಆಗುತ್ತೆ. ಆ ಹಮ್ಮಿಂಗ್ ನಮ್ಮದು ಉಸಿರು ಯಾವಾಗ ಚೆನ್ನಾಗಿರುತ್ತೆ ಅದರಲ್ಲಿ ನಾವು ಹೇಳ್ತಾರೆ ಶಬ್ದ, ಆ ಶಬ್ದದ ಸೌಂಡನ್ನು ರಾಮ್ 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 ಆ ಶಬ್ದ ಕೇಳ್ಕೊಂಡು ಕೇಳ್ಕೊಂಡು ಸಿಂಧು ಕೆರೆಯಿಂದ ಈ ಕಡೆ ವಾಸ ಮಾಡಿ ಜನಗಳಿಗೆ ಸಿಂಧುಗಳನ್ನು ಹೇಳ್ಬಿಟ್ಟು ಅವರು ಹಿಂದೂಗಳಾಗಿದ್ದು. ಅದೆಲ್ವೋ ಭಾರತ ದೇಶದ ಸಂಸ್ಕೃತಿ. ಆ ಸಂಸ್ಕೃತಿಯಲ್ಲಿ ಅರ್ಥ ಆಗಿದ್ದು ವಿಷಯ ಅವ್ರಿಗೆ ಗೊತ್ತಾಯಿತು. ಓ, ಇದನ್ನಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ, ಇದರಲ್ಲಿ ಸತ್ಯ ಇರುತ್ತೆ, ಅವರೇ ಭಗವಾನ್ ರಾಮ್. ಬಾಕಿ ಜನಗಳು ಮಾತಾಡ್ತಾರೆ, ನನಗೆ ಗೊತ್ತಿಲ್ಲ. ಇದು ನಮ್ಮದು ಸಂಸ್ಕೃತಿಯಪ್ಪ, ಇದು ನಮ್ಮದು ರಾಮ, ಭಗವಾನ್ ರಾಮ.